ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 28/02/2024 ಬುಧವಾರ ದಿನ ನಿಫ್ಟಿ ಮತ್ತೆ BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ತಿಳ್ಕೊಳ್ಳೋಣ. ಓಕೆ, ನಾಳೆ ಬುಧವಾರ ಇರೋದ್ರಿಂದ ಯಾವುದೇ ಎಕ್ಸ್ಪೈರಿ ಇಲ್ಲ, because monthly expiry ಇದೆ ಗುರುವಾರ ದಿನ 29/2/2024ಕ್ಕೆ. ಸೊ ಕೆಲವೊಂದು ಸ್ಟಾಕ್ಸ್ಗಳು F&O ಇರೋ ಎಲ್ಲ ಸ್ಟಾಕ್ಸ್ಗಳು ಏನಾಗುತ್ತೆ, ಅವು ಕೂಡ ಎಕ್ಸ್ಪೈರಿ ಆಗುತ್ತೆ. ಸೊ ಬಿ ಕೇರ್ಫುಲ್ ಯಾವುದೇ ನೀವು ಆಪ್ಷನ್ಸ್ ಬಾಯಿಂಗ್ ಮಾಡ್ತಾ ಇದ್ರೆ ಸ್ಟಾಕ್ಸ್ ಆಪ್ಷನ್ಸ್ ನಲ್ಲಿ. So let's switch to first of all ನಾನು ನಿಫ್ಟಿ ಒಳಗೆ ಸ್ವಿಚ್ ಮಾಡ್ತೀನಿ. ನಿಫ್ಟಿ ಸ್ವಿಚ್ ಮಾಡಿದ್ರೆ ನಿನ್ನೆ ಏನು ಡಿಸ್ಕಷನ್ ಮಾಡಿದ್ ಬಂದ್ರೆ, ಎಸ್ ಮಾರ್ಕೆಟ್ ಇನ್ ಕೇಸ್ ಅದು 22,160 ಬ್ರೇಕ್ಔಟ್ ಆದ್ರೆ 22,200 ವರೆಗೆ ರೀಚ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. Yes, that was done right one. Okay, market 20,200 ನ ಬ್ರೇಕ್ ಮಾಡಿ ಹೋಲ್ಡ್ ಮಾಡಲಿಲ್ಲ. ಸೊ ನಾನು ಇದು ಕೂಡ ಪೋಸ್ಟ್ ಮಾಡಿದ್ದೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ, ಇದನ್ನ ಹೋಲ್ಡ್ ಮಾಡಿದ್ರೆ ನೀವು ಆಲ್ ಟೈಮ್ ಹೈ ಅಥವಾ ಇನ್ನೂ ಬಹಳ ಮೇಲ್ಗಡೆ ಹೋಗ್ಬೋದು ಅಂತ ಪೋಸ್ಟ್ ಮಾಡಿದೆ. ಬಟ್ ಮಾರ್ಕೆಟ್ ಅದನ್ನ ಪ್ರೂವ್ ಮಾಡಲಿಲ್ಲ. ಅಟ್ the end market ಬಂದು ಅರೌಂಡ್ 20,200 ಕ್ಲೋಸ್ ಆಗಿರುತ್ತೆ. ಮಾರ್ಕೆಟ್ ನಾಳೆ ಕೂಡ ಪಾಸಿಟಿವ್ ಆಗೋ ಸೂಚನೆ ಕಂಡು ಬರ್ತಾ ಇದೆ. ಸೊ ನಾನು ಮಾಡ್ತೀನಿ, ಎಲ್ಲಾ ಡ್ರಾಯಿಂಗ್ಸ್ ಗಳನ್ನ ತೆಗೆದಾಕ್ಬಿಡ್ತೀನಿ, ನಿಮ್ಮ ಮುಂದೆ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. First of all day candle switch ಮಾಡಿದ್ರೆ ಏನ್ ಗೊತ್ತಾಗುತ್ತೆ, watch here. Market completely bullish engulfing ಮಾಡಿದಾನೆ. ಬುಲಿಶ್ ಎಂಗಲ್ಫಿಂಗ್ ಅಂದ್ರೆ ನೋಡ್ಕೊಡ್ರಿ, ರೆಡ್ ಕ್ಯಾಂಡಲ್ ಇದೆ, completely green candle has engulfed the whole of the yesterday. So ಅಂದ್ರೆ ಏನಾಯ್ತು, bulls have taken the control ಅಂತ ಗೊತ್ತಾಗ್ತದೆ. ಇನ್ನೊಂದು ಮಾಡಿದ್ರೆ ಮೂವಿಂಗ್ ಎವರೇಜ್ ಕೂಡ ದೂರ ಇದೆ, ಏನೋ ಉಪಯೋಗ ಇಲ್ಲ. ಸೊ ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀನಿ, 1 ಅವರ್ ಸ್ವಿಚ್ ಮಾಡ್ತೀನಿ. 1 ಅವರ್ ಸ್ವಿಚ್ ಮಾಡ್ಬಿಟ್ರೆ ನಾವು ಮೇಜರ್ ಲೆವೆಲ್ ನಲ್ಲಿ ಏನ್ ನೋಡ್ತೀವಿ ನೋಡ್ಕೊಳ್ಳಿ ಸರ್. ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಲೈನ್ ಗಳನ್ನ ಡ್ರಾ ಮಾಡ್ಬೋದಾ? Watch it here, 1 2 3. Okay, ಇದನ್ನ ಮಾರ್ಕೆಟ್ ನಲ್ಲಿ ನಾವು ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ, 1 2. ಸೊ ಮಾರ್ಕೆಟ್ ನಲ್ಲಿ ಇಲ್ಲೂ ಒಂದು ಟ್ರೆಂಡ್ ಲೈನ್ ಇದೆ, ಅದು ಇವತ್ತು ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದೆ, ಅದನ್ನು ಕೂಡ ಡ್ರಾ ಮಾಡಿಟ್ಕೊಳ್ಳೋಣ. So let's draw this one, 1 2 3. Market ಇವತ್ತು ಇದನ್ನ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದನ್ನ ಬ್ರೇಕ್ಔಟ್ ಮಾಡಿದೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಲೆವೆಲ್ ಇದೆ, ಯಾವ್ದಪ್ಪ ಅಂದ್ರೆ ಇದು 22,252 ಲೆವೆಲ್ ಇದೆ. ಮಾರ್ಕೆಟ್ ಅದರಿಂದ ರಿಜೆಕ್ಷನ್ ಆಗ್ತಾ ಬರ್ತಾ ಇತ್ತು. ಓಕೆ, ಈಗ ಮಾರ್ಕೆಟ್ ಅರೌಂಡ್ 20,200 ನಿಂತ್ಕೊಂಡಿದ್ದಾನೆ. ಮಾರ್ಕೆಟ್ ಅದನ್ನ ಬ್ರೇಕ್ ಆದ್ರೆ 20,250 is imminent target ಅಂತ ತಿಳ್ಕೊತೀರಿ, ಆಸ್ ಪರ್ the day ಅಂದ ಆಮೇಲೆ 1 ಅವರ್ ಇಂದ ನೀವು ನೋಡ್ಕೋತೀರಿ. Let's switch to 15 minutes. 15 minutes switch ಮಾಡಿದ್ರೆ ನಾವ್ ಏನ್ ಕಾಣ್ತೀವಿ ನೋಡ್ಕೊಡ್ರಿ. First of all major rejection ಲೆವೆಲ್ಗೆ ಮಾರ್ಕೆಟ್ ನಿಂತ್ಕೊಂಡದ. ಯಾವ್ದಪ್ಪ ಲೆವೆಲ್ ಅಂದ್ರೆ 22,240 ಲೆವೆಲ್ ದಿಂದ ಹಿಡಿದು 20,200 ಲೆವೆಲ್ ಅಂತ ತಿಳ್ಕೊಡ್ರಿ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ನಿಮಗೆ ಓಪನಿಂಗ್ ಏನಾದ್ರು ಫ್ಲಾಟ್ ಓಪನ್ ಆಗಲಿ, 22,160 ಓಪನ್ ಆಗಲಿ, 180 ಆಗಲಿ, 200 ಓಪನ್ ಆಗಲಿ, ಸೊ ನಿಮ್ದು ಯಾವ ರೀತಿ ಕರ್ತವ್ಯಗಳು ಬರೋದಿಲ್ಲ. ಓನ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಯಾಕೆಂದ್ರೆ market can go side way here. So 20,200 ಏನಿದೆಲ್ಲ ಮೇಜರ್ ಲೆವೆಲ್ ಇದೆ, ರೌಂಡ್ ನಂಬರ್ ಕೂಡ ಇರೋದ್ರಿಂದ, ಹೈಯೆಸ್ಟ್ ವೈ ರೈಟಿಂಗ್ ಆಗಿರೋದ್ರಿಂದ market tends to stop here ಅಂತ ಗೊತ್ತಾಗ್ತದೆ. And when we can take best position ಅಂತ ವಿಚಾರ ಮಾಡಿದ್ರೆ, ಎಸ್ ಸರ್, ಈಸಿಲಿ ನೀವು ಇಲ್ಲಿಂದ ಸೆಲ್ಲರ್ಸ್ ಅಂತೂ ಕಾಣ್ತಾ ಇದ್ರಿ. ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡದೆ ಕೆಳಗಡೆ ಬಂದಿದ್ದಾನೆ. ನಮಗೆ ಏನ್ ಬೇಕು, 22,240 ಮೇಲ್ಗಡೆ ನಿಂತ್ಕೊಂಡಿದ್ದಾನೆ. ಹೈಯರ್ ಲೋ ಕ್ರಿಯೇಟ್ ಮಾಡಿದ ನಂತರ ಫಸ್ಟ್ ಹೈಯರ್ ಲೋ ಮಿಸ್ ಮಾಡಿ ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಮಾಡಿ. ಸೊ ಟಾರ್ಗೆಟ್ಸ್ ನೀವು ಏನ್ ಮಾಡ್ಬೋದು, 22,300 400 ವರೆಗೂ ಹೋಗಬಹುದು ಅಂತ ಇಲ್ಲಿ ನಿಫ್ಟಿ ನಿಮಗೆ ಹೇಳ್ಕೊಡ್ತಾ ಇದೆ. ಸೊ ಫಸ್ಟ್ ಆಫ್ ಆಲ್ ಏನ್ ಮಾಡಿ, ಇದರ ಒಳಗಡೆ ಇದ್ರೆ ಆದಷ್ಟು ಏನ್ ಮಾಡ್ತೀರಿ, ಸ್ಟ್ರಾಡಲ್ ಸ್ಟ್ರಾಂಗಲ್ ನ ಮಾಡ್ಕೋತೀರಿ. ಇದ್ರ ಮೇಲ್ಗಡೆ ಆದ್ರೆ ಬೆಸ್ಟ್ ಪೊಸಿಷನ್ ಸಿಗೋ ಚಾನ್ಸಸ್ ಇದೆ.
ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡ್ದ, ಸಿ 22,120 ಅಥವಾ 140 ಲೆವೆಲ್ ಓಪನ್ ಮಾಡ್ದ ಅಂದ್ರೂ ಕೂಡ ನೀವು ಇದು ಮಾರ್ಕೆಟ್ ನಲ್ಲಿ ಈ ಟ್ರೆಂಡ್ ಲೈನ್ ಸ್ಟಿಲ್ ವ್ಯಾಲಿಡ್ ಇದೆ. ಮಾರ್ಕೆಟ್ ನಿಮ್ಮನ್ನ ಮತ್ತೆ ವಾಪಸ್ ಮೇಲ್ಗಡೆ ತಗೊಂಡ್ಬರ್ಬೋದು. ಈ ಜಾಗದಲ್ಲಿ ನಿಮ್ಗೆ ಏನಾದ್ರು ಬಾಯಿಂಗ್ ಅಪರ್ಚುನಿಟಿ ಸಿಗ್ತಾ ಇದ್ರೆ ಸ್ವಲ್ಪ ಸಣ್ಣ ಸ್ಟಾಪ್ ಲಾಸ್ ಇಟ್ಕೊಂಡ್ಬಿಟ್ಟು ನೀವು 22,200 ವರೆಗೂ ಟಾರ್ಗೆಟ್ ಮಾಡಬಹುದು ಒಂದು. ಇನ್ನೊಂದು ಆಂಗಲ್ ಮಾರ್ಕೆಟ್ ಕೂಡ ಇನ್ ಕೆಲವೊಮ್ಮೆ ಏನಾಗುತ್ತೆ, ಬ್ರೇಕ್ ಡೌನ್. ಓಕೆ, ಸಡನ್ಲಿ ಈ ರೀತಿ ರೆಡ್ ಕ್ಯಾಂಡಲ್ ಓಪನ್ ಮಾಡಿದ ಅಂದ್ರೆ ಏನಾಗುತ್ತೆ ಅಂದ್ರೆ ಆಬ್ವಿಯಸ್ಲಿ ನಮಗೆ ಹಿಂದೆ ಇರುವ ಸ್ಟಾಪ್ ರೆಸಿಸ್ಟೆನ್ಸ್ ಗಳನ್ನ ಸಪೋರ್ಟ್ ಗಳನ್ನ ಡ್ರಾ ಮಾಡಿ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗ್ತದೆ. So let me draw this one. Okay, ಇದನ್ನ ಯಾಕೆ ಡ್ರಾ ಮಾಡಿದೆ? ಸಿ, ಮಾರ್ಕೆಟ್ ಇಲ್ಲಿಂದ ನಿಂತ್ಕೊಂಡಿದ್ದ, ಇಲ್ಲಿಂದ ನಿಂತ್ಕೊಂಡಿದ್ದ, ಇಲ್ಲಿಂದ ನಿಂತ್ಕೊಂಡಿದ್ದ. ಮಾರ್ಕೆಟ್ ನೋಡ್ರಿ, ಇಲ್ಲಿಂದ ಬ್ರೇಕ್ ಡೌನ್ ಆಗಿದೆ, ಇಲ್ಲಿಂದನೇ ಬ್ರೇಕ್ಔಟ್ ಆಗಿದ್ದಾನೆ. ಸೊ ಮೇಜರ್ ಲೆವೆಲ್ ಅಂದ್ರೆ 22,080 level is going to be major support level. Even case ಏನಾದ್ರು ಬ್ರೇಕ್ ಡೌನ್ ಕಂಡು ಗ್ಯಾಪ್ ಡೌನ್ ಕಂಡ್ರು ಕೂಡ ನಿಮಗೆ ಮೇಜರ್ ಮೇಜರ್ ಸಪೋರ್ಟ್ ಇಲ್ಲಿ ದಿಕ್ಕತ್ ಕೊಡ್ತಾನೆ. ಸೊ ಇದು ಈಸಿ ಇಲ್ಲ ನಿಮ್ಮ ಆಪ್ಷನ್ ಬಾಯಿಂಗ್ ಮಾಡೋದಕ್ಕೆ ಇಲ್ಲೂ ಕೂಡ. Okay, in case put buy ಮಾಡೋ ವಿಚಾರ ಇದ್ರೆ, ಸೊ ಎಲ್ಲಿ ಯಾವಾಗ ಪುಟ್ ಬಾಯ್ ಮಾಡ್ತಿರ್ತಾರೆ, ಎಸ್ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ಲಿಕ್ಕೆ ಬಿಡ್ರಿ, ಬಟ್ ಮೇಜರ್ ಸಪೋರ್ಟ್ ಲೆವೆಲ್ ಯಾವುದು, ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿಬಿಟ್ಟು ಲೋವರ್ ಹೈ ಮಾಡಿದ್ರೆ then easy trade ಇದೆ. Then only we can think about 21,950 to 21,900. So ಇದು ಈಸಿ ಇದೆ. ಸೊ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇಲ್ಲಿ ಕೂಡ ಇಲ್ಲಿ ಕೂಡ ಟ್ರೇಡ್ ಮಾಡ್ತಿದ್ರೆ no sir, but in case gap down ಈ ರೇಂಜ್ ನಲ್ಲಿ ಬಂದ್ಬಿಟ್ಟು ಓಕೆ ಇಲ್ಲೆಲ್ಲೋ ಟ್ರೇಡ್ ಮಾಡ್ತಾ ಇದೆ, ನಿಮ್ಗೆ ಇಲ್ಲಿ ಏನಾದ್ರು ಸ್ಟ್ರಕ್ಚರ್ ಸಿಗ್ತಾ ಇದೆ. ಸೊ ಇಲ್ಲಿ ಹೈಯರ್ ಲೋ ಮಾಡ್ದ, then you can buy here, then go for target about 22,200 ಅಥವಾ 22,160, 140 ಅಂತ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ. So boundary trade this one is easy, and one more boundary trade this one is also easy. ಯಾಕೆ ಮಾರ್ಕೆಟ್ ಇದರ ಮೇಲೆ ನಿಂತ್ಕೊಂಡ್ರೆ ಹೈಯರ್ ಲೋ ಮಾಡಿದ್ರೆ ಮಾರ್ಕೆಟ್ ನಮಗೆ ಮೊಮೆಂಟಮ್ ಕೊಡ್ತಾನೆ ಇಲ್ಲ. ಇಲ್ಲೇ ನೋಡಿ ಸರ್, ಆಸ್ ಆಫ್ ನಾವು 1 2 3 ಎಂ ಪ್ಯಾಟರ್ನ್ ತರ ಕಾಣ್ತಾ ಇದೆ. ಮಾರ್ಕೆಟ್ ಇನ್ ಬ್ರೇಕ್ ಡೌನ್ ಮಾಡೋದು ಕೂಡ ಮ್ಯಾಕ್ಸಿಮಮ್ ನೀವು ಟಾರ್ಗೆಟ್ ಮಾಡ್ಬೋದು ಅಂತಿದೆ. ಸೊ that's why ಈ ಬೌಂಡ್ರಿಗೆ ಟ್ರೇಡ್ ಮಾಡ್ಕೊಂಡ್ರೆ ಕಾಲ್ ರೇಟಿಂಗ್ ಮಾಡ್ಬೋದು. ಓಕೆ, ಈ ಬೌಂಡ್ರಿ ಅಕಸ್ಮಾತ್ ಮಾಡಿದ್ರೆ ಪುಟ್ ರೇಟಿಂಗ್ ಮಾಡ್ಬೋದು ಅಥವಾ ಕಾಲ್ ಬೈಯಿಂಗ್ ಕೂಡ ಮಾಡ್ಬೋದು easily, because this is a base. ಈ ಇಂಪಾರ್ಟೆಂಟ್ ಲೆವೆಲ್ಸ್ ಗಳಲ್ಲಿ ನೀವು ಟ್ರೇಡ್ ಮಾಡೋದಕ್ಕೆ ಕಲ್ತ್ಕೊಂಡ್ಬಿಟ್ರೆ ನೀವು ಚೆನ್ನಾಗಿ ದುಡ್ಡು ಮಾಡ್ಕೋತೀರಿ. ಸೊ ನಿನ್ನೆ ಅನಾಲಿಸಿಸ್ ಪ್ರಕಾರ ನಾವು ಕರೆಕ್ಟಾಗಿ ದುಡ್ಡು ಮಾಡ್ಕೊಂಡಿದ್ರೆ ನೀವು ಕೂಡ ತಿಳ್ಕೊಂಡಿದ್ದೀನಿ. Let's switch to option chain. Option chain ನೋಡಿದ್ರೆ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಎಲ್ಲಪ್ಪ ಅಂದ್ರೆ 22,200ಗೆ 76 ಲ್ಯಾಕ್ ಕಾಲ್ ರೇಟಿಂಗ್ ಇದೆ. ಅದನ್ನ ಬಿಟ್ಬಿಟ್ರೆ ಹೈಯೆಸ್ಟ್ ಆಗಿರೋದು 22,300. ನಾವು ಮೇಜರ್ ಸಪೋರ್ಟ್ ಲೆವೆಲ್ ಏನು ಕಾಣತ್ತೀವಿ, ಇನ್ ಕೇಸ್ 22,240 ಏನೋ ಬ್ರೇಕ್ಔಟ್ ಆದ್ರೆ ನಾವೇನ್ ಮಾಡ್ತೀವಿ, 22,300 ಫಸ್ಟ್ ಟಾರ್ಗೆಟ್ ಮಾಡ್ತೀವಿ. ನೆಕ್ಸ್ಟ್ ಟಾರ್ಗೆಟ್ ಗಳನ್ನ ಮಾಡೋದು 22,400 ಮತ್ತ ಮಾಡ್ತೀವಿ, because OI rating heavy ಅಲ್ಲಿದೆ. ಸೊ ಇನ್ ಕೇಸ್ ಕೆಳಗಡೆ ಬಂದ್ಬಿಟ್ರೆ ಹೈಯೆಸ್ಟ್ OI ಎಲ್ಲಿ ಕಾಣ್ತಾ ನೋಡ್ಕೊಂಡ್ರೆ 22,150ಗೆ 28 ಲಕ್ಷ ಇದೆ. ನಮ್ಗೆ ಬೇಕಾಗಿದ್ದು ರೌಂಡ್ ನಂಬರ್ 22,200 100ಗೆ 62 ಲ್ಯಾಕ್. ಓಕೆ, ಅಂಡ್ 22,000ಗೆ ಹೈಯೆಸ್ಟ್ ಇದೆ ಎಷ್ಟಪ್ಪ ಅಂದ್ರೆ ಇದು 92 ಲ್ಯಾಕ್ ಇದೆ. ಸೊ this is ಅಭೇದ್ಯ ಅಂತ ಕಾಣ್ತಾ ಇದೆ. ಅಂದ್ರೆ ಇದನ್ನ ಮುರ್ಲಿಕ್ಕೆ ಕಷ್ಟ ಅಂತ ಅನಿಸ್ತದೆ, because highest OI ಇದೆ. 1 ಕೋಟಿಗಿಂತ ಹೆಚ್ಚು ಜನ ಇಲ್ಲಿ ರೈಟಿಂಗ್ ಮಾಡ್ತಾರೆ if you combine the both these, okay, put writers. So ಅದಕ್ಕೋಸ್ಕರ ಕೆಳಗಡೆ ಬಂದ್ರೆ ನೀವು ಬಹಳ ಪ್ರಾಬ್ಲಮ್ ಫೇಸ್ ಮಾಡೋದಿದೆ. So best position is only about 22,240 level as per the technical chart, as per the OI data.
ಓಕೆ, ಕೆಳಗಡೆ ಆದ್ರೆ ನೀವೇನ್ ಮಾಡಬೇಕು, ಬೌಂಡ್ರಿ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಮಾರ್ಕೆಟ್ 22,080 22,050 ಆಸ್ಪಾಸ್ ಸಿಗ್ತಾ ಇದ್ರೆ, ಸೊ ನಿಮ್ಗೆ ಏನಾಗುತ್ತೆ, ಓವರ್ ಡೇಟಾ ಕೂಡ ನಿಮ್ಗೆ ಸಪೋರ್ಟ್ ಕೊಡ್ತದೆ ಮಾರ್ಕೆಟ್ ನ ಮೇಲ್ಗಡೆ ಬರ್ಲಿಕ್ಕೆ. ಇಲ್ಲಿ ನೀವೇನ್ ಮಾಡ್ಬೋದು, ಬುಲ್ ಕಾಲ್ ಸ್ಪ್ರೆಡ್ ಮಾಡಿ. ಓಕೆ, ಇಲ್ಲ ಅಂದ್ರೆ ಇಲ್ಲಿ ತಗೊಂಡು ಬುಲ್ ಕಾಲ್ ಸ್ಪ್ರೆಡ್ ಮಾಡಿದ್ರೆ 22,050 ಕಾಲ್ ತಗೋತೀರಿ, 22,100 ಕಾಲ್ ನ ಸೆಲ್ ಮಾಡ್ತೀರಿ. ಈ ರೀತಿ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ this area is better ಅಂತ ಗೊತ್ತಾಗ್ತದೆ. ಇಲ್ಲಿ ಮಾಡಿದ್ರೆ ಕೂಡ ನೀವು ಕಾಲ್ ರೇಟಿಂಗ್ ಮಾಡ್ಬೋದು. ಓಕೆ, ಇಲ್ಲಾದ್ರೆ ಪುಟ್ ರೇಟಿಂಗ್ ಮಾಡ್ಬೋದು ಅಂತ ಇಲ್ಲಿ ಕಾಣಿಸ್ತಾ ಇದೆ. But best position is below this one and above this one ಅಂತ ತಿಳ್ಕೊಂಡು ನೀವು ಟ್ರೇಡ್ ಚೆನ್ನಾಗಿ ಮಾಡಿ ದುಡ್ಡು ಮಾಡ್ಕೋತೀರಿ. Let's go to the Bank Nifty. Okay, Bank Nifty ಒಳಗೆ ಏನಾಗಿದೆ, ಸಿ ಮೇಜರ್ ಲೆವೆಲ್ ಅಲ್ಲಿ ನಾವು ಏನ್ ಮಾಡೋದಂದ್ರೆ, ನಿಮ್ಗೊಂದು ಆಲ್ರೆಡಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿದೀನಿ. ಏನಪ್ಪಾ ಅಂದ್ರೆ ಮಾರ್ಕೆಟ್ ಈಗ ಈ ರೀತಿ ಕಂಟಿನ್ಯೂಸ್ ರಿಜೆಕ್ಷನ್ ತೋರಿಸ್ತಾ ಇದ್ದು ಬ್ರೇಕ್ಔಟ್ ಮಾಡಿದಾನೆ, ಮತ್ತೇನ್ ಮಾಡಿದಾನೆ, ರೀಟೆಸ್ಟ್ ಮಾಡಿ ಇಲ್ಲಿ ನಿಂತುಕೊಂಡಿದ್ದಾನೆ. ನೀವು ಹಿಂದ್ಗಡೆ ಕೂಡ ನೋಡ್ಬೋದು, ಮಾರ್ಕೆಟ್ ಯಾವಾಗ ಯಾವಾಗ ಇಲ್ಲಿ ಕಾಂಗ್ರಿಗೇಷನ್ ಮಾಡಿದಾನಲ್ಲ ಅವಾಗ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ. ಸೊ ಈಗ ಕೂಡ ಆ ಘಟನೆ ಆಗಬಹುದು. ಅರೌಂಡ್ ನಾವೇನ್ ಮಾಡ್ಬೋದು, 47,000 ವರೆಗೂ ಮಾರ್ಕೆಟ್ ಬರ್ಬೋದು ಅಂತ ಥಿಂಕ್ ಮಾಡಬಹುದು ಇಲ್ಲಿ ಬ್ಯಾಂಕ್ ನಿಫ್ಟಿನಲ್ಲಿ. So whatever may be happening. Okay, ನಾವು ಫಸ್ಟ್ ಏನ್ ಮಾಡೋಣ, ಡೇ ಕ್ಯಾಂಡಲ್ ಸ್ವಿಚ್ ಮಾಡೋಣ. ಡೇ ಕ್ಯಾಂಡಲ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸೊ ನಾನೆಲ್ಲ ಡೈಗ್ರಾಮ್ ತೆಗೆದಾಕ್ಬಿಡ್ತೀನಿ. ಡೈಗ್ರಾಮ್ ತೆಗೆದಾಕ್ಬಿಟ್ರೆ ಮೇಜರ್ ಅಂಡ್ ಮೇಜರ್ ಲೆವೆಲ್ಗೆ ಮಾರ್ಕೆಟ್ ನಿಂತ್ಕೊಂಡಿದೆ. ಯಾಕೆ ಇದು ಮೇಜರ್ ಲೆವೆಲ್ ಇದೆ? So see here, major level ಅಂದ್ರೆ ಇದು. ಸೊ ಮಾರ್ಕೆಟ್ ಇದ್ರ ಮೇಲ್ಗಡೆ ನಿಂತ್ಕೋತಾ ಇದೆ 46,400 level. In case 46,400 market in case break down ಮಾಡಿದ್ರೆ ಮಾರ್ಕೆಟ್ can 46,000 45,800 ವರೆಗೂ ಓಡುವ ಸಾಧ್ಯತೆ ಇತ್ತು. ಸೊ ಮಾರ್ಕೆಟ್ ಹೋಲ್ಡ್ ಮಾಡಿದ ಅಂದ್ರೆ ಮಾರ್ಕೆಟ್ ನಲ್ಲಿ ಇನ್ನೂ strength, Bank Nifty is going to be holding the levels to go upside here. Okay, ನಾಳೆ ಇನ್ ಕೇಸ್ ಏನಾದ್ರು ಗ್ರೀನ್ ಕ್ಯಾಂಡಲ್ ಇಲ್ಲಿ ಅನ್ನೋದು ಕ್ರಿಯೇಟ್ ಆದ್ರೆ ನೀವೇನ್ ತಿಳ್ಕೊಬಹುದು, market is resume to upside ಅಂತ ತಿಳ್ಕೊತೀರಿ. So switch to again moving average also. Moving average ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸೊ ಇಲ್ಲಿ 50 ಡೇ ಮೂವಿಂಗ್ ಅವರೇಜ್ ಒಂದೇ ಇದೆ, 46,735. ಮಾರ್ಕೆಟ್ ಅದನ್ನು ಬೀಟ್ ಮಾಡಿದ್ರೆ ನಿಮ್ಗೆ 47,000 ಕಾಣೋದಂತೂ ಬಹಳ ದೂರ ಇಲ್ಲ ಅಂತ ಅನಿಸ್ತದೆ. ಸೊ ಮೂವಿಂಗ್ ಅವರೇಜ್ ಒಂದು ರೆಸಿಸ್ಟೆನ್ಸ್ ಇದೆ. So understand it and use it properly. So ಒಂದಂತೂ ಗೊತ್ತಾಯ್ತು ಸರ್ ನಮ್ಗೆ ಏನಿದ್ದು 30 ಮಿನಿಟ್ಸ್ ಒಳಗೆ ಫಸ್ಟ್ ಸ್ವಿಚ್ ಮಾಡಿದ ಪ್ರಕಾರ ಮಾರ್ಕೆಟ್ ನಾಳೆ ಇನ್ ಕೇಸ್ ಏನಾದರೂ 46,750 as per 50 day moving average ಇದೆ, ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡದಂತ ಗೊತ್ತಾಗುತ್ತೆ. ಬ್ರೇಕ್ಔಟ್ ಆಗಿದೆ, ರೀಟೆಸ್ಟ್ ಆಗಿದೆ, then easily target ಕಾಣೋದು 47,000 ಅಂತ ಕಾಣ್ತದೆ. ಸೊ ಮಾರ್ಕೆಟ್ ಅದನ್ನು ಕೂಡ ಹೋಲ್ಡ್ ಮಾಡ್ತೇನೆ ಅಂದ್ರೆ ಎಸ್ ಸರ್, ನಿಮ್ಮ first target 47,200, second target 47,400, first, second and three. So three targets are set in Bank Nifty in case market does this one. Okay, flat open ಆದಂದ್ರೆ ನೀವು ಏನ್ ಮಾಡ್ಬೇಕಂದ್ರೆ ವೇಟ್ ಮಾಡಬೇಕು. ಅರೌಂಡ್ 46,650 ದಿಂದ ಹಿಡಿದು 46,550 ವರೆಗೂ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ರೆ ನೀವು ಏನೇ ರೀತಿ ಪೊಸಿಷನ್ಸ್ ಮಾಡ್ಲಿಕ್ಕೆ ಹೋಗ್ಬಿಡಿ, because we have a bigger support here. ನಾವು ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಕೂಡ ಆದರೂ ಕೂಡ ನೀವು ಇಲ್ಲಿ ನೋಡಿರ್ಬೋದು, ಇವತ್ತು ಬ್ರೇಕ್ ಡೌನ್ ಕೂಡ ಆದ್ರೂ ಕೂಡ ಮಾರ್ಕೆಟ್ ಏನ್ ಮಾಡೋದು ಕಂಪ್ಲೀಟ್ಲಿ ಮೇಲ್ಗಡೆ ತಗೊಂಡಿದ್ದಾನೆ, ಲೋವರ್ ಹೈ ಮಾಡಿಲ್ಲ.
ನಮಗೇನ್ ಬೇಕು? ಬ್ರೇಕ್ ಡೌನ್ ಆದ ತಕ್ಷಣ ಲೋವರ್ ಹೈ ಕಂಪಲ್ಸರಿ ಬೇಕು. ಇಲ್ಲ ಅಂದ್ರೆ ನೀವು ಟ್ರೇಡ್ ತಗೊಂಡ್ರೆ ಇದೇ ರೀತಿ ನೋಡ್ಕೊಂಡ್ರೆ ಮಾರ್ಕೆಟ್ ಬ್ರೇಕ್ ಡೌನ್ ತೋರಿಸ್ದ, ಬಹಳಷ್ಟು ಜನರನ್ನ ಹೋಲ್ಡ್ ಮಾಡಿಸಿದ, ಮೇಲ್ಗಡೆ ತಗೊಂಬಂದ, ಅವ್ರದೆಲ್ಲ ಸ್ಟಾಪ್ ಲಾಸ್ ಹಿಟ್ ಆಗಿರಬಹುದು. ಸೊ ಇದನ್ನ ಥಿಂಕ್ ಮಾಡಿ. In case market gap down ಆದ ಅಂದ್ರೆ ತಿಳ್ಕೊಂಡ್ರೆ 46,400 ಕೆಳಗಡೆ ಈ ರೀತಿ ಗ್ಯಾಪ್ ಡೌನ್ ಆದ ಅಂದ್ರೆ ನಮ್ಗೆ ಆವಾಗಲೂ ಕೂಡ ಫಸ್ಟ್ ಲೋವರ್ ಹೈನ ಮಿಸ್ ಮಾಡ್ತೀರಿ, ಸೆಕೆಂಡ್ ಲೋವರ್ ಹೈಗೆ ಎಂಟ್ರಿ ತಗೊಳ್ತೀರಿ. That is a best position. ನೀವು ನಿಮ್ಮನ್ನ ಸ್ಟಾಪ್ ಲಾಸ್ಗಳಿಂದ ಅಥವಾ ಲಿಕ್ವಿಡಿಟಿ ಹಂಟಿಂಗ್ ಬಚಾವ್ ಮಾಡೋದಕ್ಕೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಆಗೋದಂತ ಕೊಟ್ಟರೆ 46,800 ಓಪನ್ ಆದ there but is very best sir. Market ಇಲ್ಲಿ ಹೋಲ್ಡ್ ಮಾಡದೆ ಒಂದು ಗ್ರೀನ್ ಕ್ಯಾಂಡಲ್ ಮಾಡಿ ನಿಂತ್ಕೊಳ್ಬೇಕು. ಇಲ್ಲ ನಿಂತ್ಕೊಳ್ಳಿಲ್ಲ ಸರ್ ಏನಾಗುತ್ತೆ, ಸಡನ್ಲಿ ಗ್ಯಾಪ್ ಅಪ್ ಓಪನ್ ಮಾಡಿದ್ಮೇಲೆ ರೆಡ್ ಕ್ಯಾಂಡಲ್ ಮಾಡಿಬಿಟ್ಟು ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಈ ಜಾಗನ ಟೆಸ್ಟ್ ಮಾಡಿಬಿಟ್ಟು ಇಲ್ಲಿಂದ ಮತ್ತೆ ವಾಪಸ್ ರೆಸ್ಯೂಮ್ ಆಗಿ 47,000 ವರೆಗೂ ಹೋಗ್ಬೋದು. ಒನ್ ಆಫ್ the way. ಇಲ್ಲ 46,800ಗೆ ಓಪನ್ ಆಗಿ ಅಲ್ಲಿಂದ ಮಾರ್ಕೆಟ್ ಮೇಲ್ಗಡೆ ಹೋಗಿ ಇಲ್ಲಿ ಟಚ್ ಆಗಿ ಆಮೇಲೆ ಕೆಳಗಡೆ ಬೀಳುವ ಸಾಧ್ಯತೆ ಇದೆ. ಸೊ ಎರಡೆರಡು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ನೀವು ಟ್ರೇಡ್ ತಗೋತೀರಿ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಅಂತ ಡಿಸ್ಕಷನ್ ಮಾಡಿದ್ವಿ, ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಆಗಬಹುದು ಅಂತಿದೆ. So 47,000 in case directly open ಆದ ಆವಾಗ ಏನ್ ಮಾಡ್ತೀರಿ ಸರ್ ಅಂದ್ರೆ ಯೂಶಲಿ ನಮ್ಗೆ ರೆಸಿಸ್ಟೆನ್ಸ್ ಲೆವೆಲ್ಗಳು ಇದೆ. ಸೊ ಮಾರ್ಕೆಟ್ ಅಲ್ಲಿ ನಿಂತ್ಕೋತಾನ ಅನ್ನೋದು ಕ್ವೆಶನ್ ಮಾರ್ಕ್. ಸೊ ನಿಂತ್ಕೊಂಡು 15 ನಿಮಿಷ ನಿಂತ್ಕೊಂಡು ಹೈಯರ್ ಲೋ ಮಾಡಿದ್ರೆ then we can move up side. Otherwise market stabilise ಆಗೋದಿಲ್ಲ, ಸ್ಲೋಲಿ ಕೆಳಗಡೆ ಬಂದು ಆಮೇಲೆ ಮೇಲ್ಗಡೆ ಹೋಗುವ ಸಾಧ್ಯತೆ ಕೂಡ ಇದೆ. ಈ ರೀತಿ ನೀವು ಮಲ್ಟಿ ಪ್ರಾಂಗ್ಡ್ ಅಪ್ರೋಚ್ ನ ಪ್ಲಾನ್ ಆಗಿ ಇಟ್ಕೊಳ್ತೀರಿ. ಸೊ ಇನ್ ಕೇಸ್ ಏನಾದ್ರೂ ಇಲ್ಲಿ ಚೇಂಜಸ್ ಇದ್ರೆ ನಾನಂತೂ ಅಪ್ಡೇಟ್ ಮಾಡೇ ಮಾಡ್ತೀನಿ. Let's go to option chain. Option chain ಒಳಗೆ ಏನ್ ಹೇಳುತ್ತೆ ಡೇಟಾ ಸಿಯರ್, 47,000ಗೆ ಆಬ್ವಿಯಸ್ಲಿ ಕಾಲ್ ರೇಟಿಂಗ್ ಹೆವಿ ಇದೆ, 40 ಲಕ್ಷ ಇದೆ. ಮತ್ತೆ ಇನ್ ಕೇಸ್ ಏನಾದ್ರು 46,500ಗೆ ಮತ್ತೆ 46,000 ಕಾಲ್ ಮತ್ತು ಪುಟ್ ಸೈಡ್ ನೋಡಿದ್ರೆ 27 ಲಕ್ಷ 22 ಲಕ್ಷ might be these are straddle writers. Okay, ಅಂದ್ರೆ ಆಪ್ಷನ್ ಸೆಲ್ಲರ್ಸ್ ಇರಬೇಕು. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ನಿಮಗೆ 46,700 ಮೇಲ್ಗಡೆ ಹೋಗ್ತಾ ಇದ್ರೆ, ಸೊ ಆಡ್ಲಿ ನೋಡ್ರಿ 15, 16, 13 ಅಷ್ಟೇನು OI data built ಇಲ್ಲ, ಬಟ್ ಡೈರೆಕ್ಟ್ಲಿ 47,000 ಬಂದ್ರೆ ಮಾರ್ಕೆಟ್ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾನೆ. ಇನ್ ಕೇಸ್ ಅದನ್ನು ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೆ ಅಂತ ಗೊತ್ತಾಗುತ್ತೆ OI data ಪ್ರಕಾರ. ಇನ್ ಕೇಸ್ 46,500 ಲೆವೆಲ್ ಇವತ್ತಿನ ಹೋಲ್ಡ್ ಮಾಡಿದಾನೆ. ಸೊ ಹೈಯೆಸ್ಟ್ OI rating ಕೂಡ ಇಲ್ಲಿ ಆಗಿದೆ. ಮಾರ್ಕೆಟ್ ಇದಕ್ಕೆ ಕೆಳಗಡೆ ಬಂದ್ರು ಕೂಡ ಈಸಿ ಇಲ್ಲ ನಿಮಗೆ task, because as per technical chart and even for the OI data ಕೂಡ ನೋಡಿದ್ರೆ ಇಲ್ಲಿ ಹೋಲ್ಡ್ ಮಾಡೋ ಚಾನ್ಸಸ್ ಇದೆ, because we have highest support here about 27 lakh put writers. So carefully observe ಮಾಡಿ ಇಲ್ಲಿ ಟ್ರೇಡ್ ಮಾಡೋದಕ್ಕಿಂತ ಮುಂಚೆ. ಸೊ ಇಲ್ಲಿ ಸ್ವಲ್ಪ ಇನ್ the money ನೋಡ್ಕೊಟ್ರೆ 14 ಲಕ್ಷ 11 ಲಕ್ಷ ಇವ್ರು ಯಾರು put writers in the money writing ಮಾಡ್ತಿದ್ದಾರೆ, might be they know very well thing about the bank Nifty ಮೇಲ್ಗಡೆ ಹೋಗೋದ್ ಬಗ್ಗೆ. ಸೊ 16 ಲ್ಯಾಕ್ಸ್ ಇಲ್ಲಿದೆ. ಸೊ ಹತ್ತತ್ರ ಓನ್ಲಿ 1 ಲಕ್ಷ ಕಡಿಮೆ ಇದೆ ಅಂದ್ರೆ in case market holds upside ನಾಳೆ ಇಲ್ಲಿ OI data ಜಾಸ್ತಿ ಆಗ್ತಿದೆ ಅಂತ ತಿಳ್ಕೊಡ್ರಿ, ನಿಮ್ಗೆ ಡೈರೆಕ್ಟ್ ಆಗಿ 47,000 ಬರೋದನ್ನ ತಡಿಲಿಕ್ಕೆ ಆಗುದಿಲ್ಲ ಅಂತ ಗೊತ್ತಾಗ್ತದೆ. ಸೊ ಮೇಜರ್ 46,700 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡ್ರೆ ಸ್ಪೀಡ್ ಅಂತ ಇದೆ ಅಂತೇಳಿ OI data ನೋಡಿ, ಟೆಕ್ನಿಕಲ್ ಚಾರ್ಟ್ ನೋಡಿ ನೀವು ಕಂಡಿಟ್ಕೊಂಡಿದ್ದೀರಿ. ಈಗ let's switch to Fin Nifty. Fin Nifty ಇವತ್ತು ಎಕ್ಸ್ಪೈರ್ ಇತ್ತು, ಬಹಳಷ್ಟು ಪ್ರಾಬ್ಲಮ್ ಮಾಡ್ತಾ. ನಾನು ನಿನ್ನೆ ನಿಮಗೆ ಡಿಸ್ಕಷನ್ ಮಾಡಿದ ಪ್ರಕಾರ ಏನ್ ಹೇಳಿದೆ ಅಂದ್ರೆ market tends to close near to the 20,500 ಅಂತ ಡಿಸ್ಕಷನ್ ಮಾಡಿದ್ವಿ. Yes, market closed at 20,550 ಆಸ್ಪಾಸನ್ನು close ಕೊಟ್ಟಿದ್ದಾನೆ. ಸೊ ನಮ್ಮ ಅನಾಲಿಸಿಸ್ ಇಲ್ಲಿ ರೈಟ್ ಆಗಿದೆ. ನಿಮಗೆ ನಾನು ಆಲ್ರೆಡಿ ವಾರ್ನ್ ಮಾಡಿದ್ದೆ, ಏನಪ್ಪಾ ಅಂದ್ರೆ ಮಾರ್ಕೆಟ್ ಹ್ಯೂಜ್ ಕಂಜೆಷನ್ ಇದೆ ಅಂತ ನಿನ್ನೆ ವಿಡಿಯೋ ಹೋಗಿ ನೋಡ್ಕೊಳ್ರಿ. ನಾನು ಸ್ಟ್ರಾಂಗಲ್ ಅಥವಾ ಮಾಡಿ ಅಥವಾ ಸ್ಟ್ರಾಡಲ್ ಮಾಡಿ ಐರನ್ ಫ್ಲೈ ಮಾಡಿ ಮಾರ್ಕೆಟ್ ಇದೇ ಝೋನ್ ಅಲ್ಲಿ ನಿಂತ್ಕೊಳ್ಳೋ ಸಾಧ್ಯತೆ ಹೆವಿ ಇದೆ ಅಂತ ಕೂಡ ಹೇಳಿದ್ದೆ. ಸೊ ಮಾರ್ಕೆಟ್ ಅದನ್ನ ಬಿಹೇವ್ ಅಂತೂ ಮಾಡಿದಾನೆ. ಸೊ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? See here, as of ನಾವು 30 ಮಿನಿಟ್ಸ್ ಬದಲು ಒನ್ ಡೇ ಕ್ಯಾಂಡಲ್ ಕರ್ಕೊಂಡು ಹೋಗ್ತೀನಿ, ನಿಮಗೆ ಯಾವ ರೀತಿ ಕಾಣುತ್ತೆ ಅನ್ನೋದು ತೋರಿಸ್ತೀನಿ. ಸೊ ನಾನೆಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಡ್ರಾಯಿಂಗ್ಸ್ ತೆಗೆದಾಕಿದ್ರೆ ಮಾರ್ಕೆಟ್ ಇಲ್ಲ ಸ್ವಲ್ಪ ಏನಾಗಿದೆ, ಕಾನ್ಸ್ಟಿಟ್ಯೂಷನ್ ಆಗಿದೆ, ಅಂದ್ರೆ ನಿಮಗೆ ಸೆಲ್ಲಿಂಗ್ ರೀತಿ ಪ್ಯಾಟರ್ನ್ ಕಂಡಿದೆ. But this is not confirmative because market ಇವತ್ತು ಎಕ್ಸ್ಪೈರಿ ಆಗೋದ್ರಿಂದ ಈ ರೀತಿ ಜಗ್ಗಿದಾನೆ. ವೇರ್ ಸಿಟಿ ಕೌಂಟರ್ ಪಾರ್ಟ್ ನಾವು BANK NIFTY ನೋಡಿದ್ರೆ ಅದೇ ರೀತಿ ಆಗಿಲ್ಲ. So Fin Nifty only because expire ರೀತಿ ಆಗಿರೋದ್ರಿಂದ ಆ ರೀತಿ ಆಗಿರಬಹುದು ಅಂತ ತಿಳ್ಕೊತೀರಿ. So let's switch to moving average ಆದ್ಮೇಲೆ ಏನ್ ಗೊತ್ತಾಗುತ್ತಪ್ಪ ಅಂದ್ರೆ ಸಿಯರ್ 20,800 ರಿಜೆಕ್ಷನ್ ಇದೆ, 20,435ಗೆ ಸಪೋರ್ಟ್ ಇದೆ. ಯಾವುದು 20 ಡೇ, ಈ ಕಡೆ 50 ಡೇ ಮೂವಿಂಗ್ ಅವರೇಜ್ಗಳು. ಸೊ ಇವನ್ನ ಮೇಜರ್ ಸಪೋರ್ಟ್ ತರ ರೆಸಿಸ್ಟೆನ್ಸ್ ತರ ಯೂಸ್ ಮಾಡ್ಕೋತೀರಿ. So let's switch to again 30 minutes. 30 minutes switch ಬಿಟ್ಟು ಡ್ರಾಯಿಂಗ್ಸ್ ಹಾಕ್ತೀನಿ. ಸೊ ಡ್ರಾಯಿಂಗ್ಸ್ ಹಾಕಿದ್ರೆ ಏನ್ ಗೊತ್ತಾಗುತ್ತೆ ನೋಡ್ಕೊಳ್ರಿ. ಮಾರ್ಕೆಟ್ ಇಲ್ಲಿ ಏನ್ ಮಾಡ್ತಾನೆ, ಡಿಸೆಂಡಿಂಗ್ ಟ್ರಯಾಂಗಲ್ ತರ ಕಾಣ್ತಾ ಇದೆ, ಲೋವರ್ ಹೈ ಲೋವರ್ ಹೈ ಆಗ್ತಾ ಇದೆ. ಮಾರ್ಕೆಟ್ ಇನ್ ಕೇಸ್ ಅಂದ್ರೆ 20,600 ಲೆವೆಲ್ ನ ಬ್ರೇಕ್ ಮಾಡಿಬಿಟ್ಟು ಹೈಯರ್ ಲೋ ಮಾಡ್ದ ಅಂದ್ರೆ he is ready to rock ಅಂತ ಕಾಣಿಸುತ್ತೆ. 20,700, 20,800 ಅಂತ ಕಾಣಿಸುತ್ತದೆ. So be careful market in case ನೀವೇನಾದ್ರೂ ಪುಟ್ ತಗೊಳ್ಳೋ ವಿಚಾರ ಮಾಡಿದ್ರೆ. Okay, market in case break ಆಗ್ಲಿಕ್ಕೆ ಬಿಡಿ, ಒಂದು 15 ನಿಮಿಷ ನಿಂತ್ಕೊಳ್ಳಿ, ಹೈಯರ್ ಲೋ ಮಾಡ್ಲಿ, then you will take 20,700, 20,800 very very easy target ಅಂತ ಗೊತ್ತಾಗ್ತದೆ as per this technical chart. Okay, in case ಏನಾದ್ರು ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆಗಲಿ 20,560 ಆಮೇಲೆ 580 ಇಲ್ಲ ಎಲ್ಲಾದ್ರೂ ಫೈಟ್ ಆಗ್ತಾ ಇದ್ರೆ ನೀವು ಯಾವುದೇ ರೀತಿ ಪೊಸಿಷನ್ಸ್ ಮಾಡೋದು ಬೇಡ. ಇನ್ ಕೇಸ್ ನಿಮಗೆ ಈ ಲೆವೆಲ್ ನೋಡ್ಕೊಟ್ರೆ ಮಾರ್ಕೆಟ್ ಬಹಳ ಸಲ ನಿಂತ್ಕೊಂಡಿರೋ ಲೆವೆಲ್ ಇದೆ, ಯಾವ್ದಪ್ಪ 20,480 ಲೆವೆಲ್. ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ 20 ಡೇ ಮೂವಿಂಗ್ ಅವರೇಜ್ ಕೂಡ ಇದೆ. ಮಾರ್ಕೆಟ್ ಇದರ ಕೆಳಗಡೆ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಆದ್ರೂ ಕೂಡ ನೀವೇನ್ ಮಾಡ್ತೀರಿ, ಲೋವರ್ ಹೈ ಆಗೋದನ್ನ ವೇಟ್ ಮಾಡಿ ಟ್ರೇಡ್ ತಗೊಳ್ತೀರಿ. That is a very very fundamental thing ನ ನೀವು ಅರ್ಥ ಮಾಡ್ಕೊಳ್ರಿ. ಸೊ ಇನ್ ಕೇಸ್ ನಾವೇನ್ ಮಾಡ್ತೀವಿ, ತಪ್ಪೇನ್ ಮಾಡ್ತೀವಿ ಅಂದ್ರೆ ಪ್ರತಿ ಸಲ ಲೋವರ್ ಹೈ ಆಗೋದನ್ನ ವೇಟ್ ಮಾಡೋದೇ ಇಲ್ಲ. ಲೋವರ್ ಹೈ ಆಗೋದನ್ನ ವೇಟ್ ಮಾಡೋದಿಲ್ಲ, ಏನ್ ಮಾಡ್ತೀವಿ, ಸಡನ್ಲಿ ಎಂಟ್ರಿ ಆಗಿ ಕೂತ್ಕೋತೀವಿ. ಮಾರ್ಕೆಟ್ ಏನ್ ಮಾಡುತ್ತೆ, ನಮ್ಮನ್ನ ಸಿಕ್ಸ್ ಹಾಕ್ಬಿಟ್ಟು ಮೇಲ್ಗಡೆ ತಗೊಂಡ್ಬರ್ತಾನೆ. So lower high is compulsory. ಇವತ್ತು ಕೂಡ BANK NIFTY ನೋಡಿದ್ರಿ ಯಾವ ರೀತಿ ನೀವು ಪ್ರಾಬ್ಲಮ್ ಫೇಸ್ ಮಾಡಿರ್ಬೋದು ಅಂತೇಳಿ. ಸೊ ಗ್ಯಾಪ್ ಡೌನ್ ಆದ್ರೆ ಏನಂತ ವಿಚಾರ ಮಾಡಿದ್ವಿ, ಗ್ಯಾಪ್ ಅಪ್ ಆತ ಅಂತ ಕೊಟ್ರೆ ಆಟೋಮೆಟಿಕ್ಲಿ ನಮ್ಗೆ ಗೊತ್ತಾಗುತ್ತೆ ಈ this is trend line breakout ಆಗಿದೆ, ಹೈಯರ್ ಲೋ ಮಾಡ್ತಾನೆ, ನಿಮಗೆ ಮಾರ್ಕೆಟ್ ಮೇಲ್ಗಡೆ ತಗೊಂಡು ಸೂಚನೆ ಇದೆ. 20,800 ವೆರಿ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ. ಯಾಕೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಹೌದು. ಇನ್ನೊಂದು 50 ಡೇ ಮೂವಿಂಗ್ ಅವರೇಜ್ ಕೂಡ ಅಲ್ಲಿ ರಿಜೆಕ್ಷನ್ ತರ ಕಾಯ್ತಾ ಕುತ್ಕೊಂಡಿದೆ. ಸೊ ಬಿ ಕೇರ್ಫುಲ್, ಮಾರ್ಕೆಟ್ ಇದಾದ್ರೆ ರೈಟ್, ಇದಾದ್ರೆ ರೈಟ್, ಬಟ್ ಇದರ ಮಧ್ಯದಲ್ಲಿ ನೀವು ಪೊಸಿಷನ್ಸ್ಗಳು ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಸೊ ಈ ರೀತಿ ನಾವೇನ್ ಮಾಡ್ತೀವಿ, ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದೀವಿ. ಸೊ ಫಿನ್ ನಿಫ್ಟಿ ಎಕ್ಸ್ಪೈರಿ ಇವತ್ತೇ ಆಗಿರೋದ್ರಿಂದ ಯಾವುದೇ ರೀತಿ ನಾವು ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ.
ನಾಳೆ ಎಕ್ಸ್ಪೈರಿ ಇಲ್ಲ ಬ್ಯಾಂಕ್ ನಿಫ್ಟಿದು, ಕ್ಲಿಯರ್ಲಿ I'm telling you. ಇವತ್ತು ಮಂತ್ಲಿ ಎಕ್ಸ್ಪೈರಿ ಇದೆ ಈ ಸಲ 29/2/2024ಗೆ. ಸೊ ಅದಕ್ಕೋಸ್ಕರ ನೀವು ಏನ್ ಮಾಡ್ತೀರಿ, ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಸ್ವಲ್ಪ ವೊಲಟಾಲಿಟಿ, ನಾಡಿದ್ದು ಎಕ್ಸ್ಪೈರಿ ಇರೋದ್ರಿಂದ ನಾಳೆ ಸ್ವಲ್ಪ ವೊಲಟಾಲಿಟಿ ಹೆವಿ ಇರೋ ಚಾನ್ಸಸ್ ಇದೆ. Be careful. ಸ್ವಲ್ಪ ಸ್ಟಾಪ್ ಲಾಸ್ ಕರೆಕ್ಟಾಗಿ ಇಟ್ಕೊಂಡು ಟ್ರೇಡ್ ತಗೊಳ್ಳಿ, ಇಲ್ಲ ಹೆಜ್ಜಿಂಗ್ ಮಾಡಿ ಟ್ರೇಡ್ ತಗೊಳ್ಳಿ. ಸೊ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತೇಳಿ. ಎನಿ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಥವಾ Watsup ಚಾನಲ್ ಮೂಲಕ ನಿಮ್ಗೆ ಅಪ್ಡೇಟ್ ಮಾಡೇ ಮಾಡ್ತಿರ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ, Watsup ಚಾನಲ್ ಮೂಲಕ ಅಥವಾ ಟೆಲಿಗ್ರಾಮ್ ಚಾನಲ್ ಮೂಲಕ ನಮ್ಗೆ ಕ್ವೆಶನ್ಸ್ ಮಾಡ್ತೀರಿ. In case very important need ಇದ್ದಾಗ ಫೋನ್ ಕೂಡ ಮಾಡ್ಬೋದು, ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.